ಸ್ನೇಹಿತರೆ, ಈ ವಿಡಿಯೋಕ್ಕೆ ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ನೀವು ಜಾಯ್ನ್ ಆಗಿಲ್ಲ ಅಂದರೆ ಈ ವಿಡಿಯೋದ ಕೆಳಗೆ ಕಾಣ್ತಿರುವಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಹಾಗೆ ಆ ಬೆಲ್ ಐಕನನ್ನು ಮಿಸ್ ಮಾಡದೆ ಪ್ರೆಸ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದರೆ ನಿಮಗೆ ಸೂಪರ್ ಅಂತ ಕಮೆಂಟ್ ಮಾಡಿ. ಮಿಸ್ ಮಾಡದೆ ನಮ್ಮ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿ ವಾಟ್ಸಪ್ನಲ್ಲಿ ನಮ್ಮ ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ ಹಾಗಾದರೆ ಇವತ್ತು.
ನಮಸ್ಕಾರ ಸ್ನೇಹಿತರೆ, welcome to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಆ್ಯಂಡ್ರಾಯ್ಡ್ ಬಳಕೆದಾರರಿಗೆ ಈ ಸುದ್ದಿ ನಿಜವಾಗ್ಲೂ ಬೆಚ್ಚಿ ಬೀಳಿಸುತ್ತೆ. ಯಾಕಂದರೆ ಗೂಗಲ್ ತನ್ನ ಪ್ಲೇಸ್ಟೋರ್ನಿಂದ 85 ಆ್ಯಪ್ಗಳನ್ನು ಡಿಲೀಟ್ ಮಾಡಿದೆ. ಹೌದು ಫ್ರೆಂಡ್ಸ್, ನಾವು ಯಾವುದೇ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೋಬೇಕು ಅಂದರೂ ಅದರ ಪರ್ಮಿಷನ್ ನೋಡದಿದ್ದರೆ ಇದೇ ರೀತಿ ಪ್ರಾಬ್ಲಮ್ಸ್ ಬರುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಗೂಗಲ್ ತನ್ನ ಪ್ಲೇಸ್ಟೋರ್ನಿಂದ 85 ಆ್ಯಪ್ಸ್ಗಳನ್ನು ತೆಗೆದುಹಾಕಿದೆ. ಯಾವ ಕಾರಣಕ್ಕೆ ಅಂದರೆ ಆ ಆ್ಯಪ್ಸಲ್ಲಿ ವೈರಸ್ಗಳ ಹಾವಳಿ ಇದೆ ಅನ್ನುವಂಥ ಒಂದು ಕಾರಣಕ್ಕಾಗಿ ಒಂದು ಸಂಶೋಧನೆಯ ವರದಿ ಪ್ರಕಾರ ಈ ಒಂದು ಆ್ಯಪ್ಸ್ಗಳನ್ನು ಗೂಗಲ್ ತೆಗೆದುಹಾಕಿದೆ ಫ್ರೆಂಡ್ಸ್. ಒಳ್ಳೆಯ ಆ್ಯಪ್ಸ್ಗಳು ಮತ್ತು ತುಂಬಾ ಪಾಪ್ಯುಲರ್ ಆದಂಥ ಆ್ಯಪ್ಸ್ಗಳನ್ನು ಗೂಗಲ್ ಮುಲಾಜಿಲ್ಲದೆ ಡಿಲೀಟ್ ಮಾಡಿದೆ. ಪ್ಲೇಸ್ಟೋರ್ನಲ್ಲಿ ಈಗ ಆ್ಯಪ್ಸ್ಗಳು ಸಿಗ್ತಾ ಇಲ್ಲ ಫ್ರೆಂಡ್ಸ್. ಈ ವಿಡಿಯೋನ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ನೀವು ಆ್ಯಪ್ಸ್ಗಳನ್ನು ಯೂಸ್ ಮಾಡ್ತಿರ್ಬೋದು ಫ್ರೆಂಡ್ಸ್. ಉದಾಹರಣೆಗೆ ಒಂದು TV remote ಆಗಿರ್ಬೋದು, ಆ ಆ್ಯಪ್ಸು ಬರೋಬ್ಬರಿ ಒಂದು 5 ಮಿಲಿಯನ್ ಡೌನ್ಲೋಡ್ ಆಗಿತ್ತು. ಅದನ್ನು ಸಹ ಒಂದು ಮುಲಾಜಿಲ್ಲದೆ ಡಿಲೀಟ್ ಮಾಡಿದೆ. 85 ಆ್ಯಪ್ಸ್ಗಳು ಅಂದರೆ ಸಹ ಒಂದು ಗೇಮಿಂಗ್ ಆಗಿರ್ಬೋದು, ಹಲವಾರು ಗೇಮ್ ಆ್ಯಪ್ಸ್ಗಳನ್ನು ಸಹ ಡಿಲೀಟ್ ಮಾಡಿದೆ. ಆ ಆ್ಯಪ್ಸ್ಗಳು ಯಾವ್ದ್ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ನೋಡಿ. ಮತ್ತೊಂದು ಭಯಾನಕ ಸಂಗತಿ ಏನು ಅಂದರೆ, ನಮ್ಮ ಒಂದು ಪರ್ಸ್ನಲ್ ಕಾಂಟ್ಯಾಕ್ಟ್ ಆಗಿರ್ಬೋದು, ನಮ್ಮ ಪರ್ಸ್ನಲ್ ಮಾಹಿತಿಯನ್ನು ಆ್ಯಪ್ಸ್ಗಳು ಕದೀತಾ ಇದ್ವು ಮತ್ತು ಶೇರ್ ಮಾಡ್ತಾಯಿದ್ವು ಅಂತ ಹೇಳಲಾಗಿದೆ ಫ್ರೆಂಡ್ಸ್. ಆ ಒಂದು ಕಾರಣಕ್ಕೋಸ್ಕರವೂ ಡಿಲೀಟ್ ಮಾಡಲಾಗಿದೆ. ಎಷ್ಟು ಡೇಂಜರ್ಸ್ ಅಲ್ವಾ ಫ್ರೆಂಡ್ಸ್, ನಾವು ಯೂಸ್ ಮಾಡ್ತಿರುವ ಆ್ಯಪ್ಸ್ಗಳು ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಮಾಹಿತಿ ಎಲ್ಲ ಕದೀತಾ ಇರುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಈ ವಿಡಿಯೋನ ನೋಡಿ, ಯಾವುದೇ ಆ್ಯಪ್ ಗೊತ್ತಾಗುತ್ತೆ ಫ್ರೆಂಡ್ಸ್. ನೀವು ನೋಡ್ತಿರ್ಬೋದು ಸ್ಪೋರ್ಟ್ಸ್ TV ಹಾಗೆ TV remote, ತುಂಬ ಆ್ಯಪ್ಸ್ಗಳನ್ನು ನಾನು ಇಲ್ಲಿ ಸ್ಕ್ರೀನ್ ಮೇಲೆ ತಿಳಿಸ್ತಾ ಹೋಗ್ತಾ ಇದ್ದೀನಿ, ನೀವು ನೋಡ್ಕೋಬೋದು. ನಿಮ್ಮ ಮೊಬೈಲ್ನಲ್ಲಿ ಇದ್ದರೆ ಗೂಗಲ್ ಡಿಲೀಟ್ ಮಾಡಲ್ಲ, ನೀವೇ ಡಿಲೀಟ್ ಮಾಡಬೇಕಾಗುತ್ತೆ. ಹಾಗಾಗಿ ಒಂದು ಸಲ ಎಲ್ಲವನ್ನೂ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಕಸ್ಮಾತ್ ಯಾರೋ ಹೇಳಿದರು ಅಂತ ಹೇಳಿ ಕಣ್ಣು ಮುಚ್ಕೊಂಡು ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರ, ಆ ಕಾರಣಕ್ಕಾಗಿ ಡಿಲೀಟ್ ಮಾಡ್ಕೊಳ್ಳಿ, ಎಲ್ಲವನ್ನು ನೋಡ್ಕೊಳ್ಳಿ ಫ್ರೆಂಡ್ಸ್. ನಾನು ಅದಕ್ಕಾಗಿ ಆ ಪರ್ಪಸ್ಸಿಗೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಗೊತ್ತಾಗಲಿ ಫ್ರೆಂಡ್ಸ್. ದಯವಿಟ್ಟು ಆದಷ್ಟು ಶೇರ್ ಮಾಡಿ ಅಂತ ನಾನು ನಿಮ್ಮ ಜೊತೆ ಕೇಳ್ಕೊತಿದ್ದೀನಿ. ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಎಷ್ಟು ಆ್ಯಪ್ಸ್ಗಳಿದೆ.
ಒಂದು 3D gaming ಆಗಿರ್ಬೋದು, ರೇಸಿಂಗ್ ಆಗಿರ್ಬೋದು, ಇವೆಲ್ಲ ಡೇಂಜರಸ್ ಅಂತೆ ಫ್ರೆಂಡ್ಸ್. ಈಗ ಡಿಲೀಟ್ ಮಾಡಿರೋದು ಇಷ್ಟೇ ಡೇಂಜರಸ್ ಅಲ್ಲ, ಇನ್ನೂ ತುಂಬ ಡೇಂಜರಸ್ ಅಪ್ಲಿಕೇಶನ್ಗಳಿದೆ ಫ್ರೆಂಡ್ಸ್. ಹಾಗಾಗಿ ನಾವು ಯಾವುದೇ ಆ್ಯಪ್ಸನ್ನು ಎಷ್ಟೇ ಫ್ಯೂಚರ್ ಇದ್ದರೂ ನೋಡಿ ಅದರ ಪರ್ಮಿಷನ್ಗಳನ್ನು ಅಪ್ಲಿಕೇಶನ್ ಬಗ್ಗೆ ಸಂಪೂರ್ಣವಾಗಿ ನೋಡೇ ಇನ್ಸ್ಟಾಲ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನು ಅನಿಸ್ತು ಕಮೆಂಟ್ ಮಾಡಿ, ಹೆಲ್ಪ್ಫುಲ್ ಆದರೆ ಕಮೆಂಟ್ ಮಾಡಿ, ದಯವಿಟ್ಟು ರೆಸ್ಪಾನ್ಸನ್ನು ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ.